ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ Google Analytics four especially G A four ಅಲ್ಲಿ ನಾವು ಎಂಗೇಜ್ಮೆಂಟ್ ರೇಟ್ ಅಂದರೆ ಏನು, ಓಕೆನಾ, ಅದನ್ನು ಡಿಸ್ಕಸ್ ಮಾಡೋಣ. ಎಂಗೇಜ್ಮೆಂಟ್ ರೇಟು ನಿಮ್ಮ ವೆಬ್ಸೈಟ್ ಎಷ್ಟು ಚೆನ್ನಾಗಿದೆ ಅನ್ನೋದು ಎಕ್ಸ್ಪ್ಲೈನ್ ಮಾಡುತ್ತೆ. ಹೇಗೆ ಅಂತ ವಿಡಿಯೋ ಎಂಡ್ವರೆಗೂ ನೋಡಿ, ನಾನು ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ತುಂಬ ತುಂಬ ಸಿಂಪಲ್ ಲ್ಯಾಂಗ್ವೇಜಲ್ಲಿ. ರೈಟ್ ರೈಟ್ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Tejas ಮಾತಾಡ್ತಿರೋದು. ನೀವು ನೋಡ್ತಾರೆ Marketing Mane YouTube channel. ಅಕಸ್ಮಾತ್ ಈ ಚಾನಲ್ ಫಸ್ಟ್ ಟೈಮ್ ಬರ್ತಿದ್ರೆ ದಯವಿಟ್ಟು ಕೆಳಗೆ ಸಬ್ಸ್ಕ್ರೈಬ್ ಬಟನ್ ಒತ್ತೋದನ್ನ ಮರಿಬೇಡಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಬಟನ್ ಐಕಾನ್ ಒತ್ತೋದು ಕೂಡ ಮರಿಬೇಡಿ. ಸೊ ಪ್ರತಿ ಸತಿ ನನ್ನ ವಿಡಿಯೋ ರಿಲೀಸ್ ಆಗ್ಬೇಕಾದ್ರೆ ನಿಮ್ಗೊಂದು ನೋಟಿಫಿಕೇಶನ್ ಬರುತ್ತೆ. ಆ ನೋಟಿಫಿಕೇಶನ್ ಇಂದ ನೀವು ನಿಮ್ಮ ನನ್ನ ವಿಡಿಯೋಸ್ನ ನೀವು ಬೇಗ ನೋಡ್ಬೋದು, ರೈಟ್? ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ, ಮೋಸ್ಟ್ ಇಂಪಾರ್ಟೆಂಟ್ ಈ ವಿಡಿಯೋ ಈಗಲೇ ಲೈಕ್ ಕೊಡಿ, ರೈಟ್? ಈಗಲೇ ಲೈಕ್ ಕೊಡಿ, ಈಗಲೇ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ, ಸೊ that ಈ ವಿಡಿಯೋ ಜಾಸ್ತಿ ರೆಕಮೆಂಡ್ ಆಗುತ್ತೆ, ಜಾಸ್ತಿ ಕೂಡ ಹೆಲ್ಪ್ ಆಗುತ್ತೆ ಆ್ಯಂಡ್ ನಂಗೊಂದು ಮೋಟಿವೇಶನ್ ಕೂಡ ಕೂಡ ಸಿಗುತ್ತೆ, ರೈಟ್? ದಯವಿಟ್ಟು ಇದನ್ನು ಮರಿಬೇಡಿ. ಈಗಲೇ ವಿಡಿಯೋ ಒಂದು ಲೈಕ್ ಕೊಡಿ ಸ್ಟಾರ್ಟಿಂಗಲ್ಲಿ ಆ್ಯಂಡ್ ಆಲ್ಸೋ ಶೇರ್ ಮಾಡಿ, right? And most important, description link ಹಾಕಿರ್ತೀನಿ ನಾನು ಒಂದು ವಾಟ್ಸ್ಆ್ಯಪ್ ಕಮ್ಯುನಿಟಿಗೆ, ದಯವಿಟ್ಟು ಅದನ್ನು ಜಾಯ್ನ್ ಆಗೋದನ್ನ ಮರಿಬೇಡಿ. ಅಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್ ಆಗಲಿ, ಪ್ರಾಡಕ್ಟ್ ಮಾರ್ಕೆಟಿಂಗ್ ಆಗಲಿ, ಒಂದು ಸ್ಟಾರ್ಟಪ್ ಬಂದು ಬಿಸ್ನೆಸ್ಗೆ ಮಾರ್ಕೆಟಿಂಗ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಾನು ಅಲ್ಲಿ ನಿಮಗೆ ಎಜುಕೇಷನ್ ಕೊಡ್ತೀನಿ. ದಯವಿಟ್ಟು ವಾಟ್ಸ್ಆ್ಯಪಲ್ಲಿ ವಾಟ್ಸ್ಆ್ಯಪ್ ಕಮ್ಯುನಿಟಿಗೆ ಜಾಯ್ನ್ ಆಗೋದನ್ನ ಮರಿಬೇಡಿ. ಆ್ಯಂಡ್ ಸ್ನೇಹಿತರೆ, ನಾನು ಆಗಲೇ ಹೇಳ್ದಂಗೆ engagement rate in Google Analytics four, right? ಏನು ಈ ಎಂಗೇಜ್ಮೆಂಟ್ ರೇಟು ಅಂದರೆ ಸ್ನೇಹಿತರೆ, ಒಂದು ಎಕ್ಸಾಂಪಲ್ ಹೇಳ್ತೀನಿ, ರೈಟ್? ಸೇ ನಿಮ್ಮದೊಂದು ವೆಬ್ಸೈಟ್ ಇದೆ ಅಂತ ಅನ್ಕೋಣ. ಆ ವೆಬ್ಸೈಟಿಗೆ ಫಸ್ಟ್ ಒಂದು ಏನದು ಒಬ್ಬ ಯೂಸರ್ ಬರ್ತಾನೆ, ಅಂದರೆ ಟ್ರಾಫಿಕ್ ಬರುತ್ತೆ. ಒಂದು ಫಾರ್ ಎಕ್ಸಾಂಪಲ್ ಒನ್ ಪರ್ಸನ್ ಬಂದಿದ್ದಾನೆ ಅನ್ಕೊಳ್ಳೋಣ, ನಿಮ್ಮ ವೆಬ್ಸೈಟ್ಗೆ ಒನ್ ಪರ್ಸನ್ ಬಂದಿದ್ದಾನೆ, ರೈಟ್? ಇನ್ ಸೆಷನ್ ಸ್ಟಾರ್ಟ್ ಮಾಡಿದ್ದಾನೆ. ನಿಮ್ಮ ಸೆಷನ್ಸ್ ಅಂದರೆ ನಾನು ಪ್ರೀವಿಯಸ್ ವಿಡಿಯೋ ಇದೆ, ಸೆಷನ್ ಸ್ಟಾರ್ಟ್ ಮಾಡಿದ್ದಾನೆ, ಏನೋ ಒಂದು ಸ್ವಲ್ಪ ಇಂಟ್ರಾಕ್ಟ್ ಮಾಡ್ತಾನೆ, ಬಟ್ ಅವನು ಟೂ ತ್ರೀ ಸೆಕೆಂಡ್ಸ್ಗೆ ಆಚೆ ಬಂದ್ಬಿಡ್ತಾನೆ, ರೈಟ್? ಇನ್ನೇನು ಸ್ಟಾರ್ಟ್ ಮಾಡಬೇಕು ಇಂಟ್ರಾಕ್ಟ್ ಮಾಡೋದಕ್ಕೆ, ಅದನ್ನು ಸೆಷನ್ ಅಂತೀವಿ, ಸ್ಟಾರ್ಟ್ ಇನ್ನೇನು ಸ್ಟಾರ್ಟ್ ಮಾಡೋಕ್ಕೆ. ಬಟ್ ಅಕಸ್ಮಾತ್ ಅವನು ಅವರು ಅಕಸ್ಮಾತ್ ಯಾರೇ ಯೂಸರ್ ಆಗಲಿ, ಅವರು ಆ್ಯಡ್ ಟು ಕಾರ್ಟ್ ಆಪ್ಷನ್ ಹಾಕಿರ್ಬೋದು, ಟೂ ತ್ರೀ ಪೇಜಸ್ ಮೇಲೆ ಏನಾದ್ರು ಇಂಟ್ರಾಕ್ಟ್ ಮಾಡಿದರೆ ಅದು ಎಂಗೇಜ್ಮೆಂಟ್ ಅಂತ ಕರಿತೀವಿ. ಅಂದರೆ ಫಾರ್ ಎಕ್ಸಾಂಪಲ್ ನೀವು ಒಂದು ಹೋಟೆಲ್ಗೆ ಹೋಗ್ತೀರಾ, ಹೋಟೆಲಲ್ಲಿ ಒಂದು ಮೆನು ಇರುತ್ತೆ, ಓಕೆನಾ? ನಾನು ಆಫ್ಲೈನ್ ವರ್ಲ್ಡಲ್ಲಿ ಹೆಂಗೆ ನಡೀತಿದೆ ಅಂತ ಹೇಳ್ತೇನೆ. ಒಂದು ಹೋಟೆಲ್ ಹೋಟೆಲ್ ಹೋಗ್ತೀರಾ, ಹೋಟೆಲ್ ಮೆನು ನೋಡಿದ್ದೀರಾ, ರೈಟ್? ಹೋಟೆಲ್ ಮೆನು ನೋಡಿದಾಗ ನಾವು you are started a session, ಓಕೆನಾ? ಆ ಮೆನು ನೋಡಿದ್ದೀರಾ. ಈಗ ನೀವೇನು ಮಾಡ್ತೀರ ಗೊತ್ತಾ, ಫುಲ್ಲು ನೋಡ್ತೀರಾ ಏನೇನಿದೆ, ಯಾವುದು ವೆಜ್ ನಾನ್ ವೆಜ್ ಇದೆ, ಎಷ್ಟು ಪ್ರೈಸ್ ಇದೆ, ನೀವು ಅಲ್ಲಿ ಅವನು ವೇಟರ್ ಕೇಳ್ತೀರಾ ಎಷ್ಟಿದೆ, ಏನದು, ಯಾವ್ದು ಬೇಗ ಬರುತ್ತೆ, ಯಾವ್ದು ಚೆನ್ನಾಗಿದೆ. So you are actively engaging with the content that is given to you. ಅದು ಎಂಗೇಜ್ಮೆಂಟ್ ರೇಟ್, ರೈಟ್? ಅದು ಆರ್ಡರ್ ನೋಡೋದಲ್ದೇ you will even order food, ಓಕೆನಾ? ಫುಡ್ನು ಕೂಡ ಆರ್ಡರ್ ಮಾಡ್ತೀರಾ, ಬಿಲ್ ಪೇ ಮಾಡ್ತೀರಾ, ರೈಟ್? ಸೊ ನೀವು ನೋಡ್ತೀರಾ ಫ್ರಮ್ ಸ್ಟಾರ್ಟಿಂಗ್ ಟು ಎಂಡಿಂಗ್ ಹೇಗೆ ಜರ್ನಿ ಇದೆ, ಎಂಗೇಜ್ಮೆಂಟ್ ರೇಟ್, ಓಕೆ. ನಾನು ನಿಮ್ಗೆ ಎಕ್ಸಾಂಪಲ್ ತೋರಿಸ್ತೀನಿ, ಇನ್ನೊಂದು example, right? Engagement rate is a metric used to assess how actively your audience interacts with your content. ನಿಮ್ಮ ಕಾಂಟೆಂಟ್ ಜೊತೆ ಹೇಗೆ ಇಂಟ್ರಾಕ್ಟ್ ಮಾಡ್ತಿದ್ದಾರೆ, ಅಸ್ ಅ ಸರ್ಟನ್ ಕಂಡೀಷನ್ಸ್ ಇದೆ, ನಾನು ಹೇಳ್ತೀನಿ ನಾನು. ಸೊ ಇದಕ್ಕೊಂದು ಫಾರ್ಮುಲಾ ಇದೆ, ಅಂದರೆ engage session by total session into hundred. Sessions ಅಂದರೆ ಏನಂತ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೆ, ರೈಟ್? ಸೇ ಫಾರ್ ಎಕ್ಸಾಂಪಲ್ ಇಲ್ಲಿ ನೀವು ಸಮರಿಗಳಿಗೆ session in G A four is a period during which a user actively interacts with your website or app. ಅಂದರೆ ಸೆಷನ್ ಒಬ್ಬ ಯೂಸರು ವೆಬ್ಸೈಟಿಗೆ ಬರ್ತಾರೆ, ಓಕೆನಾ? ಆಕ್ಟಿವ್ಲಿ ಇಂಟ್ರಾಕ್ಟ್ಸ್ ಅಂದರೆ ಇಂಟ್ರಾಕ್ಟ್ ಮಾಡ್ತಾರೆ, ಓಕೆನಾ? ಬಟ್ ಅಲ್ಲಿ ಏನು ಕಂಡೀಷನ್ಸ್ ಇಲ್ಲ, ಓಕೆನಾ? ಇದು ಹೆಂಗಿದೆ ಅಂದರೆ ನೀವು ಮೆನು ಕಾರ್ಡ್ ತೊಗೊಂಡಿದ್ದೀರಾ, ಮೆನು ಕಾರ್ಡ್ ತೊಗೊಬಿಟ್ಟು ಏನು ಆರ್ಡರ್ ಮಾಡಲಿಲ್ಲ ನೀವು, ಓಕೆನಾ? But you have started, okay. ನಿಮ್ಗೆ ಏನೋ ಒಂದು ಕಾರಣಕ್ಕೆ ಇಷ್ಟ ಆಗಲಿಲ್ಲ, ಕಾಂಟೆಂಟ್ ಇದೆ, ಆ ಕಾಂಟೆಂಟ್ ನಿಮ್ಮ ಮುಂದೆ ಇರೋದನ್ನ ನೀವು ನೋಡಿದ್ದೀರಾ ಕಾಂಟೆಂಟು, ಓಕೆನಾ? ಬಟ್ ನೀವು ಅದರ ಇಂಟ್ರಾಕ್ಟ್ ಮಾಡಿಲ್ಲ, ಆದರೆ ಆ ಕಾಂಟೆಂಟ್ ಕನ್ಸ್ಯೂಮ್ ಮಾಡಿ ನಿಮ್ಮ ವೆಯ್ಟರ್ಗೆ ನೀವು ಎಕ್ಸ್ಪ್ಲೈನ್ ಮಾಡಿಲ್ಲ ನೀವು, ಅದು ಇಲ್ಲೇ ಆಗಿರೋ ನಿಮ್ಮ ವೆಬ್ಸೈಟಿಗೆ ಬಂದಿದ್ದಾರೆ, ಓಕೆನಾ? ವೆಬ್ಸೈಟ್ ನೋಡ್ಬಿಟ್ಟು ವಾಪಸ್ ಹೋಗಿದ್ದಾರೆ, ಓಕೆನಾ? ಇನ್ನೇನು ಇಂಟ್ರಾಕ್ಟ್ ಮಾಡಿದ್ದಾರೆ ಅಂದರೆ ನೋಡಿದ್ದಾರೆ, ಬಟ್ ಫ್ರೂಟ್ಫುಲ್ ಅನ್ಸಿಲ್ಲ. ಎಂಗೇಜ್ ಸೆಷನ್ ಅಂತಂದ್ರೆ ಏನು? Engage session is specific type of session that meets at least one of the following criteria. ಈ ಮೂರರಲ್ಲಿ ಒಂದು ಕ್ರೈಟೀರಿಯಾ ಮೀಟ್ ಆಗಬೇಕು. ಅದರಲ್ಲಿ ಮೂರು ಯಾವುದು? Session last longer than ten seconds. ನಾನು ಒಂದು ಮೆನುನ ಟೆನ್ ಸೆಕೆಂಡ್ಸ್ ನೋಡಿರ್ತೀನಿ. ನಾನು ನಿಮ್ಗೆ ಆಫ್ಲೈನ್ ವರ್ಲ್ಡ್ ಎಕ್ಸ್ಪ್ಲೈನ್ ಮಾಡ್ತಿರೋದು, ಅದನ್ನು ನೀವು ವೆಬ್ಸೈಟಿಗೆ ಕನ್ವರ್ಟ್ ಮಾಡಿ, ಓಕೆ? ನಿಮ್ಮ ವೆಬ್ಸೈಟ್ ಏನಿದೆ ಅದಕ್ಕೆ ಕಂಪೇರ್ ಮಾಡಿ. ಇಲ್ಲಿ ನಾನು ಮೆನು ನೋಡಿದ್ದೀನಿ more than ten seconds. More than ten seconds ನಾನು ನೋಡಿದ್ದೀನಿ ಅಂದರೆ ಎಂಗೇಜ್ ಸೆಷನ್. ಎಂಗೇಜ್ ಸೆಷನ್ ಅಂದರೆ ಏನು ಸ್ನೇಹಿತರೆ, ಇಲ್ಲಿ ನೀವೇ ಅಸ್ಯೂಮ್ ಮಾಡಿ. ಅಂದರೆ ನಾನು ಟೆನ್ ಸೆಕೆಂಡ್ಸ್ವರೆಗೂ ನೋಡಿದ್ದೀನಿ ಅಂದರೆ ನನ್ನ ಅಟೆನ್ಷನ್ ಅಲ್ಲಿ ಇದೆ, ಓಕೆ? ನನ್ನ ಅಟೆನ್ಷನು ಇದೆ ಮೋರ್ ದೆನ್ ಟೆನ್ ಸೆಕೆಂಡ್ ಅಂದರೆ there is something very interesting. ಈ ಮೆನು ಕಾರ್ಡ್ನ ನಿಮ್ಮ ವೆಬ್ಸೈಟ್ ಕಾಂಟೆಂಟಿಗೆ ಕಂಪೇರ್ ಮಾಡ್ಕೊಳ್ಳಿ, ರೈಟ್? ಅಂದರೆ ಒಬ್ಬ ಯೂಸರ್ ನಿಮ್ಮ ವೆಬ್ಸೈಟಿಗೆ ಒಂದು ಮೋರ್ ದೆನ್ ಟೆನ್ ಸೆಕೆಂಡ್ಸ್ವರೆಗೂ ನಿಮ್ಮ ಕಾಂಟೆಂಟ್ ಓದ್ತಿದ್ದಾರೆ ಅಂದರೆ ನಿಮ್ಮ ಕಾಂಟೆಂಟ್ ಎಷ್ಟು ಚೆನ್ನಾಗಿದೆ ಅಂತ ಅರ್ಥ ಅದು, ಓಕೆನಾ? ಲೆಸ್ ದೆನ್ ಟೆನ್ ಸೆಕೆಂಡ್ಸ್ ಆದರೆ ನಿಮ್ಮ ಚೆನ್ನಾಗಿಲ್ಲ ಅಂತ ಅರ್ಥ. Or session includes one or more events. Events ಅಂದ್ರೆ ಏನು? ಬಟನ್ ಕ್ಲಿಕ್ ಮಾಡೋದಾಗ್ಲಿ, ಇಲ್ಲ ಫಾರ್ಮ್ ಫಿಲ್ ಮಾಡೋದಾಗ್ಲಿ, ಅದು ಎಂಗೇಜ್ ಸೆಷನ್ ಅಲ್ವಾ? ಯಾಕೆ ಸುಮ್ಮನೆ ಬಟನ್ ಕ್ಲಿಕ್ ಮಾಡ್ತಾರೆ? ಯಾಕೆ ಸುಮ್ಮನೆ ಏನದು ಯಾರಾದರೂ ಕಾಲ್ ಬಟನ್? ನಿಮ್ಮ ವೆಬ್ಸೈಟಲ್ಲಿ ಏನಾದರೂ ಚೆನ್ನಾಗಿ ಕಂಟೆಂಟ್ ಇದೆ, ಅವ್ರಿಗೇನೋ ಸರ್ವಿಸ್ ಬೇಕು ನಿಮ್ಮದು, ಇಲ್ಲ ನಿಮ್ಮ ಪ್ರಾಡಕ್ಟ್ ಬೇಕು, ಅದು ಒಂದೇ ಕಾರಣಕ್ಕೆ ಅಲ್ವಾ ಅವರು ಏನೋ ಈವೆಂಟ್ ಕ್ಲಿಕ್ ಮಾಡೋದು. ಈವೆಂಟ್ ಅಂದ್ರೆ ಏನು ನಾನು ನಿಮ್ಗೆ ಹೇಳ್ತೀನಿ ನಾನು. ಸೊ ಈ ಸದ್ಯಕ್ಕೆ ಇಲ್ಲಿ ಈವೆಂಟ್ ಅಂದ್ರೆ ಏನು? ಕಾಲ್ ಬಟನ್ ಒತ್ತೋದು, ಇಲ್ಲ ಆ್ಯಡ್ ಟು ಕಾರ್ಟ್ ಇಟ್ಕೊಳ್ಳೋದು, ಇಲ್ಲ ಬೈ ಮಾಡೋದು ಕೋರ್ಸ್, ಇಲ್ಲ ಬೈ ಮಾಡೋದು, ಏನೇ ಇರ್ಬೋದು, ಓಕೆನಾ? And session involves two or more page or screen views. ಇಲ್ಲಿ ಯೂಸರ್ ಎಂಟ್ರಿ ಕೊಡ್ತಾನೆ, ಫಸ್ಟ್ ಪೇಜಿಗೆ ಹೋಗ್ತಾರೆ, ಸೆಕೆಂಡ್ ಪೇಜ್ ಹೋಗ್ತಾರೆ, ಮೂರು ಪೇಜ್. ಅಂದರೆ first for example home page ಇರುತ್ತೆ, about us page, contact us page, services page, product page, right? ಆ ಎಲ್ಲ ಪೇಜು ಇಂಟ್ರಾ ಅಂದರೆ ಜಸ್ಟ್ ಇಮ್ಯಾಜಿನ್ ಮಾಡಿ, ಒಂದು ಪೇಜ್ ಇನ್ನೊಂದು ಪೇಜ್ಗೆ ಹೋಗ್ತೀರಾ ಅಂದರೆ ಆ ಬ್ರ್ಯಾಂಡ್ ಜೊತೆ ಇಂಟ್ರಾಕ್ಟ್ ಮಾಡ್ತಿದ್ದಾರೆ, ಓಕೆನಾ? ಅದು ತುಂಬ ಇಂಪಾರ್ಟೆಂಟ್ ಅಲ್ವಾ? ಈಗ ಯಾರೋ ಬಂದು ವೆಬ್ಸೈಟ್ ಬಂದು ಹೋಮ್ ಪೇಜ್ ನೋಡ್ಬಿಟ್ಟು ವಾಪಸ್ ಹೋದ್ರು, ಅದ್ರಲ್ಲಿ ಏನಿದೆ? They should at least interact, right? Entry ಆಯಿತು, page one, page two, page three, exit ಆಯಿತು, ರೈಟ್? ಇದನ್ನೇ ನಾವು ಎಂಗೇಜ್ ಸೆಷನ್ ಅಂತ ಕರೆಯೋದು. ಸೊ ಇದನ್ನು ನಮಗೆ ಎಲ್ಲಿ ಸಿಗುತ್ತೆ? ಜಿ ಎ ಫೋರ್ ನೀವು ಹೋದರೆ ಇಲ್ಲಿ ರಿಪೋರ್ಟ್ ಸೆಕ್ಷನ್ ಹೋಗಿ, ರಿಪೋರ್ಟ್ ಸೆಕ್ಷನ್ ಹೋದರೆ ಎಂಗೇಜ್ಮೆಂಟ್ ಇದೆ, ಇಲ್ಲಿ ಪೇಜಸ್ ಆ್ಯಂಡ್ ಸ್ಕ್ರೀನ್ಸ್ ಇಲ್ಲಿ ನೋಡ್ತಿರ್ಬೋದು, ರೈಟ್? ಇಲ್ಲಿ ಸೆಷನ್ಸ್ ಇದೆ, ಎಂಗೇಜ್ಮೆಂಟ್ ಸೆಷನ್ಸ್ ಇದೆ, ಎಂಗೇಜ್ಮೆಂಟ್ ರೇಟ್ ಇದೆ, ರೈಟ್? ನಾನು ನಿಮಗೆ ಫಾರ್ಮುಲಾ ಏನಿದೆ, right? Engage session by total session into hundred ಮಾಡಿದ್ರೆ ಫಿಫ್ಟಿ ಫೈವ್ ಪಾಯಿಂಟ್ ಏಟ್ ಬರುತ್ತೆ. ಈಗ ನಾವು ಲೈವ್ ಆಗಿ ಮಾಡೋಣ, ನೀವು ಮೊಬೈಲ್ ತೊಗೊಂಡು ಕ್ಯಾಲ್ಕುಲೇಟ್ ಮಾಡಿ, ನಾನು ಕ್ಯಾಲ್ಕುಲೇಟ್ ಮಾಡ್ತೀನಿ. ಸೊ ಫಾರ್ಮುಲಾ ಏನು ಸ್ನೇಹಿತರೆ, ಒನ್ ಸೆವೆಂಟಿ ಏಯ್ಟ್ ಇಲ್ಲಿ ಇದೆಯಲ್ಲ ಈ ಪೇಜ್ಗೆ. ಸೊ ಹೋಮ್ ಪೇಜಿಗೆ ನಾನು ಎಂಗೇಜ್ಮೆಂಟ್ ರೇಟ್ ಕಂಡುಹಿಡಿಬೇಕು, ಓಕೆನಾ? ಸೊ ಇಲ್ಲಿ ಏನಿದೆ, one seventy eight divided by three one nine, ಓಕೆನಾ?
ಈಕ್ವಲ್ ಮಾಡಿದ್ರೆ ಇಂಟು ಹಂಡ್ರೆಡ್ ಮಾಡಿದ್ರೆ fifty five point seven nine percent ಬರುತ್ತೆ, ಅದೇ fifty five point eight percent ನೋಡಿದ್ರೆ ಆ ಫಾರ್ಮುಲಾ ಅದೇ, ರೈಟ್. ಸೊ ಸೆಷನ್ಸ್ ಅಂದ್ರೆ ಏನು, ಅಲ್ಲಿ ನೋಡಿ ಮುನ್ನೂರ ಹತ್ತೊಂಬತ್ತು ಜನ ಬಂದರು, ಓಕೆನಾ, ಸೆಷನ್ ಸ್ಟಾರ್ಟ್ ಮಾಡಿದ್ರು, ಓಕೆನಾ. ಬಟ್ ಅದ್ರಲ್ಲಿ ಆಕ್ಟಿವ್ ಆಗಿ ಇಂಟ್ರಾಕ್ಟ್ ಮಾಡಿದ ಎಷ್ಟು ಜನ ಗೊತ್ತಾ? One seventy eight. ಯಾವ ಪೇಜಿಗೆ? ಹೋಮ್ ಪೇಜಿಗೆ. ಇದನ್ನ ಹೇಳ್ತೀವಿ ಅಂದ್ರೆ ಇಲ್ಲಿ ನೋಡಿ ಎಂಗೇಜ್ಮೆಂಟ್ ಯಾರಿಗೆ ಜಾಸ್ತಿ ಇದೆ ಗೊತ್ತಾ? ಅಬೌಟ್ ಅಬೌಟ್ ಪೇಜ್ಗೆ, ಸಾರಿ ಗ್ಯಾಲರಿ, ರೈಟ್. ಗ್ಯಾಲರಿ ಪೇಜ್ಗೆ ಈ ಒಂದು ವೆಬ್ಸೈಟಲ್ಲಿ ಗ್ಯಾಲರಿ ಪೇಜ್ ಇದೆ, ಆ ಗ್ಯಾಲರಿ ಪೇಜ್ಗೆ ಜಾಸ್ತಿ ಟ್ರಾಫಿಕ್ ಹೋಗ್ತಿದೆ. ಜಾಸ್ತಿ ಟ್ರಾಫಿಕ್ ಅಂದ್ರೆ ಆ ಒಂದು ಪೇಜಲ್ಲಿ ಜಾಸ್ತಿ ಜನ ಇಂಟ್ರಾಕ್ಟ್ ಮಾಡ್ತಿದ್ದಾರೆ ಅಂದ್ರೆ, ಆದ್ರೆ ನೀವು ಅಲ್ಲಿ ಒಳ್ಳೆ ಕಂಟೆಂಟ್ ಹಾಕಿದ್ದೀರಾ ಅಂದ್ರೆ ಅದನ್ನ ಆಪ್ಟಿಮೈಸ್ ಮಾಡೋದು ನೋಡ್ಬೇಕು ನೀವು. ಆಪ್ಟಿಮೈಸ್ ಅಂದ್ರೆ ಏನು, ಇನ್ನು ಹೈ ಕ್ವಾಲಿಟಿ ಇಮೇಜಸ್ ಹಾಕಿ ಅಲ್ಲಿ ಗ್ಯಾಲರಿ ಪೇಜಲ್ಲಿ, right. For example next highest ಬಂದು ಸರ್ವಿಸಸ್. ಸರ್ವಿಸಸ್ ಅಲ್ಲಿ ಹಲವಾರು ಪ್ರಾಡಕ್ಟ್ಸ್ ಇರುತ್ತೆ. ಆ ಒಂದು ಪ್ರಾಡಕ್ಟ್ಸ್ ಪೇಜನ್ನು ನೀವು ಹೇಗೆ ಆಪ್ಟಿಮೈಸ್ ಮಾಡಿದ್ರಾ, ಎಷ್ಟು ಇಂಟ್ರಾಕ್ಟಿವ್ ಮಾಡಿದ್ರಾ, ನೀವೇನಾದ್ರೂ ಆ ಇಂಟ್ರಾಕ್ಟ್ ಮಾಡಿದ ತಕ್ಷಣ ನೀವೇನೋ ಫಾರ್ಮ್ ಹಾಕಿದ್ರ ಕೆಳಗಡೆ, ಇಲ್ಲ ಕಾಲ್ ಬಟನ್ ಹಾಕಿದ್ರಾ, ನಿಮ್ಗೆ ಈ ಥರ ಆಫರ್ ಬೇಕು ಅಂದ್ರೆ ಈ ಥರ ಕಾಲ್ ಮಾಡಿ, ಈ ಥರ ನಮ್ಮದು ಒಂದು ಸರ್ವಿಸಸ್ ಇದೆ ಕಾಲ್ ಮಾಡಿ. ಸೊ ಹೇಗೆ ಅದನ್ನು ಆಪ್ಟಿಮೈಸ್ ಮಾಡ್ತೀರಾ ಅದನ್ನು ನಾವು ಕನ್ವರ್ಷನ್ ರೇಟ್ ಆಪ್ಟಿಮೈಸ್ ಅಂತ ಕರಿತೀವಿ. ಅದು ಹೋಲ್ ಡಿಫ್ರೆಂಟ್ ಟಾಪಿಕ್, ಓಕೆನಾ. ಬಟ್ ಇಲ್ಲಿ ಇದು ಏನು ಐಡಿಯಾ ಕೊಡ್ತಿದೆ ಅಂದ್ರೆ ನಿಮ್ಗೆ ಇಲ್ಲಿ ಎಷ್ಟು ಪೇಜಲ್ಲಿ ಅವ್ರಿಗೆ ಚೆನ್ನಾಗಿರೋದು ಗ್ಯಾಲರಿ ಪೇಜು ಚೆನ್ನಾಗಿ ಎಂಗೇಜ್ಮೆಂಟ್ ಇದೆ, ಅದು ಬಿಟ್ಟರೆ ಸರ್ವಿಸಸ್ ಪೇಜು, ಅದಾದಮೇಲೆ ಹೋಮ್ ಪೇಜು ಅವ್ರ ಕಾಂಟ್ಯಾಕ್ಟರ್ಸ್, ರೈಟ್. ಸೊ ಇದು ಏನು ಸಿಗ್ನಿಫೈ ಮಾಡುತ್ತಾರೆ, ಈ ನೀವು see if you can optimise home ಪೇಜ್ನ at least ಒಂದು ಏಯ್ಟಿ ಪರ್ಸೆಂಟ್ ತರಬೇಕು, ರೈಟ್. ಇಲ್ಲಿ ಬರೀ ಫಿಫ್ಟಿ ಫೈವ್ ಪರ್ಸೆಂಟ್ ಇದೆ, ರೈಟ್. ಈಗ ಗ್ಯಾಲರಿಗೆ ಹೋಗಿ ಗ್ಯಾಲರಿ ಅಂತದ್ದು ಏನಿದೆ ಅದನ್ನ ನಾವು ಹೋಮ್ ಪೇಜ್ಗೆ ಏನು ಹಾಕ್ಬೋದು, ಆ ಹೋಮ್ ಪೇಜ್ ಹಾಕಿದ್ರೆ ಅದ್ರ ಎಂಗೇಜ್ಮೆಂಟ್ ಜಾಸ್ತಿ ಆಗುತ್ತೆ, right. At end of the ಏನು ಜನ ಇಂಟ್ರಾಕ್ಟ್ ಮಾಡ್ಬೇಕು ನಿಮ್ಮ ಬ್ರ್ಯಾಂಡ್ ಜೊತೆ, ರೈಟ್. ಸುಮ್ಮನೆ ಬರೀ ಬೈ ಮಾಡಕ್ ಬರಬಾರ್ದು, ನಿಮ್ಮ ಬ್ರ್ಯಾಂಡ್ ಜೊತೆ ಇಂಟ್ರಾಕ್ಟ್ ಮಾಡ್ಬೇಕು. ಏನಕ್ಕೆ ಇಂಟ್ರಾಕ್ಟ್ ಮಾಡ್ಬೇಕಂದ್ರೆ ಯಾವಾಗ ಅವ್ರು ಇಂಟ್ರಾಕ್ಟ್ ಮಾಡ್ತಾರಲ್ಲ ಅವರು ಬೇರೆಯವ್ರಿಗೆ ಹೋಗಿ ಹೇಳ್ತಾರೆ, ವರ್ಡ್ ಆಫ್ ಮೌತ್ ಆಗುತ್ತೆ, ರೈಟ್. ಅದು ಕೂಡ ಇಂಪಾರ್ಟೆಂಟ್. ನಾನು ಹೇಳ್ದಲ್ಲ, ನೀವೇನಾದ್ರು ಬರೀ bottom of the funnel concept ಮಾಡ ಫೋಕಸ್ ಮಾಡಿದ್ರೆ it is no use. At least you have to interact with every stage of the customer. Brand ಕೂಡ ನೀವು ಬಿಲ್ಡ್ ಮಾಡಬೇಕಾಗ್ತದೆ, ರೈಟ್. ಸೊ ಇದನ್ನೇ ನಾವು ಎಂಗೇಜ್ಮೆಂಟ್ ರೇಟ್ ಅಂತ ಕರೀತೀವಿ. ಎಂಗೇಜ್ಮೆಂಟ್ ಅಂದ್ರೆ ಏನು, ನಿಮ್ಮ ಒಂದು ಕಂಟೆಂಟ್ ಜೊತೆ ಎಷ್ಟು ಇಂಟ್ರಾಕ್ಟ್ ಆಗಿ ಮಾಡಿದ್ದಾರೆ, ಆ ಏನದು ಇಂಟ್ರಾಕ್ಟಿವ್ ಆಗಿದೆ. ಅದಕ್ಕೆ ಮೂರು ಕಂಡೀಷನ್ ಇದೆ. ಏನು, ಒಂದು at least more than ten seconds ನಿಮ್ಮ ವೆಬ್ಸೈಟಲ್ಲಿ ಕಾಂಟೆಂಟ್ ಕನ್ಸ್ಯೂಮ್ ಮಾಡಬೇಕು, or one or more events ಆಗಿರಬೇಕು, ಅಂದರೆ ಆ್ಯಡ್ ಟು ಕಾರ್ಟ್, ಫೋನ್ ಮಾಡಿರಬೇಕು, ಇಲ್ಲ ಏನೇನು ಬಟನ್ಸ್ ಇರುತ್ತಲ್ಲ ಈವೆಂಟು ನೀವೇನು ಡಿಫೈನ್ ಮಾಡಿದ್ರೆ ಅದನ್ನು ಮಾತ್ರ ಮಾಡಬೇಕು. Next session two or more page screen, ಅಂದರೆ ಒನ್ ಪೇಜ್ ಇನ್ನೊಂದು ಪೇಜ್ಗೆ ಹೋಗ್ಬೇಕು, ರೈಟ್. ಸೊ ಕಂಟೆಂಟ್ ಅಂದರೆ ಒಟ್ಟಲ್ಲಿ ಏನಂದರೆ ನಿಮ್ಮ ಒಂದು ವೆಬ್ಸೈಟಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕು, ಓಕೆನಾ. ಎಷ್ಟು ಜನ ಬಂದರು, ಎಷ್ಟು ಜನ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ರು, ಓಕೆನಾ, ಅದನ್ನೇ ನಾವು ಎಂಗೇಜ್ ಸೆಷನ್ ಅಂತ ಕರೆಯೋದು, ಓಕೆನಾ. I hope ನಿಮಗೆ ಈ ಕಾನ್ಸೆಪ್ಟ್ ಅರ್ಥ ಇದೆ ಅನ್ಕೋತೀನಿ. ದಯವಿಟ್ಟು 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 ಈಗಲೇ ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಒತ್ತಿಲ್ಲ ಅಂದರೆ ಆ್ಯಂಡ್ ಪಕ್ಕದಲ್ಲಿ ಬೆಲ್ ಬಟನ್ ಹಾಕೋದು ಒತ್ತೋದನ್ನ ಕೂಡ ಮರಿಬೇಡಿ. ಸೊ ಪ್ರತಿ ಸತಿ ಒಂದು ವಿಡಿಯೋ ರಿಲೀಸ್ ಆಗಬೇಕಾದ್ರೆ ನಿಮ್ಗೆ ಒಂದು ನೋಟಿಫಿಕೇಶನ್ ಬರುತ್ತೆ, ಸೊ ನಿಮ್ಗೆ ಅರ್ಥ ಆಗುತ್ತೆ ನಾನು ಒಂದು ವಿಡಿಯೋ ಬಂದಿದೆ ಅಂತ. ನೀವು ವಿಡಿಯೋನ ಇಮಿಡಿಯೇಟ್ ಕನ್ಸ್ಯೂಮ್ ಮಾಡಿ. ಆ್ಯಂಡ್ ವಿಡಿಯೋ ಈಗಲೇ ಲೈಕ್ ಕೊಡಿ ಸ್ನೇಹಿತರೆ, ಈಗಲೇ ಲೈಕ್ ಕೊಡಿ ಆ್ಯಂಡ್ ಶೇರ್ ಮಾಡಿ ನಿಮ್ಮ ಫ್ರೆಂಡ್ ಜೊತೆ, ಸೊ that ಈ ವಿಡಿಯೋ ಜಾಸ್ತಿ ರೀಚ್ ಆಗುತ್ತೆ. ಆ್ಯಂಡ್ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ಆ್ಯಂಡ್ ಅದನ್ನು ಜಾಯ್ನ್ ಆಗೋದು ಕೂಡ ಮರಿಬೇಡಿ.
ಹಲವಾರು ಡಿಜಿಟಲ್ ಮಾರ್ಕೆಟಿಂಗ್ ಕಾನ್ಸೆಪ್ಟ್ ನಾನು ಅಪ್ಡೇಟ್ ಮಾಡ್ತಿರ್ತೀನಿ. ಆ್ಯಂಡ್ ಆಲ್ಸೋ ಮೋಸ್ಟ್ ಇಂಪಾರ್ಟೆಂಟ್, ಇದರಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್ ನಾನು ಹಲವಾರು ಕೋರ್ಸಸ್ಗಳು ತರ್ತಾ ಇದ್ದೀನಿ. Google ads course, Meta, Google Tag Manager, Google Analytics, ಹೋಗ್ತಾ ಹೋಗ್ತಾ ಪ್ರಾಡಕ್ಟ್ ಮಾರ್ಕೆಟಿಂಗ್, ಮತ್ತು ಹೇಗೆ ಸೇಲ್ಸ್ ಮಾಡೋದು, ಮತ್ತು ಹೇಗೆ ಒಂದು ಏಜೆನ್ಸಿ ಸ್ಟಾರ್ಟ್ ಮಾಡೋಕ್ಕೆ ಏನು ಮಾಡ್ಬೇಕು ಅನ್ನೋದನ್ನ ಹಲವಾರು ಕಂಟೆಂಟ್ ಈ ವರ್ಷ ಭಾಳ ಪ್ಲ್ಯಾನ್ಸ್ಗಳು ಇಟ್ಕೊಂಡಿದ್ದೀನಿ. ದಯವಿಟ್ಟು ಈ ಇನ್ಫಾರ್ಮೇಷನ್ ನಿಮ್ಮ ಫ್ರೆಂಡ್ಸಲ್ಲಿ ಶೇರ್ ಮಾಡಿ, ಇಲ್ಲ ಯಾರಾದರೂ ಕಲಿಬೇಕಂದ್ರೆ ದಯವಿಟ್ಟು ನಾನು ರೆಕಮೆಂಡ್ ಮಾಡಿ, ಸೊ that ಈ ಚಾನಲ್ಲು ಈ ಒಂದು ಕಾಂಟೆಂಟ್ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ನೀವೇನಾದರೂ ನಿಮ್ಮ ಫ್ರೆಂಡಿಗೆ ಹೆಲ್ಪ್ ಮಾಡಿದ್ರೆ ಅದ್ರ ಒಂದು ಒಳ್ಳೆ ಕೆಲಸ ಇನ್ನೊಂದು ಇಲ್ಲ. ದಯವಿಟ್ಟು ನನ್ನ ಚಾನಲ್ ನಾನು ಏನೋ ಒಂದು ಎಫರ್ಟ್ ಹಾಕ್ತಾ ಇದ್ದೀನಿ ನಿಮ್ಗೋಸ್ಕರ ಮಾಡೋದಕ್ಕೆ, ದಯವಿಟ್ಟು ನನ್ನ ಎಫರ್ಟಿಗೆ ಒಂದು ಸ್ವಲ್ಪ ನೀವು ಎಫರ್ಟ್ ಹಾಕಿ ನನ್ನ ಕಂಟೆಂಟ್ನ ಪುಷ್ ಮಾಡಿ. I be very thankful to you. And ನಾನು ಇಲ್ಲ ಅಂದ್ರೂ ಕೂಡ I will be very thankful. ನೀವು ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದೀರಾ ಅಂದರೆ ನಿಜವಾಗ್ಲೂ ನಾನೇನೋ ಲೈಫಲ್ಲಿ ಏನಾದರೂ ಮಾಡಿದ್ದೀನಿ ಅಂತಲೇ ಅರ್ಥ, ರೈಟ್? Because ನಾನೊಬ್ಬ middle class guy, so that ಏನೋ ನನಗೆ ಈ ಥರ ಯಾವ ಎಕ್ಸ್ಪೆಕ್ಟೇಷನ್ಸ್ ಕೂಡ ಇಲ್ಲ. ನಾನು ಇದರಿಂದ ಏನಾದರೂ ನಾನು ತುಂಬ ದುಡ್ಡು ಮಾಡ್ಬೇಕಂತಿಲ್ಲ, ನನ್ನಿಂದ ಏನಾದ್ರು ಹೆಲ್ಪ್ ಆಗ್ತಿದೆಯಾ, ಆ ಹೆಲ್ಪ್ಗೆ ನಾನು ಇಷ್ಟೊಂದು ಫೀಸನ್ನು ಚಾರ್ಜ್ ಮಾಡ್ತೇನೆ, ರೈಟ್? ಮಿನಿಮಲ್ ಫೀಸ್ ಚಾರ್ಜ್ ಮಾಡ್ತೀನಿ, so that you don't take it for granted, right? ಅಕಸ್ಮಾತ್ ನಿಮ್ಗೆ ಏನಾದರೂ ಫ್ರೀಯಾಗೆ ಕೊಡ್ತೀರಾ ಅಂದರೆ ಅದಕ್ಕೆ ಬೆಲೆ ಇರೋದಿಲ್ಲ, ರೈಟ್? ಅಟ್ಲೀಸ್ಟ್ ನೀವು ಏನಾದ್ರು ಪೇ ಮಾಡಿದ್ರೆ ಅದಕ್ಕೆ ಒಂದು ಕಮಿಟ್ಮೆಂಟ್ ಇರುತ್ತೆ, ಪೇ ಮಾಡಿದ್ದೀನಿ ಅಟ್ಲೀಸ್ಟ್ ಆದ್ರೂ ಓದ್ತೀರಾ, right? So cheap and best ಯಾವುದು ಒಟ್ಟಿಗೆ ಹೋಗೋದಿಲ್ಲ, ಇದೊಂದು ತಿಳ್ಕೊಳ್ಳಿ ಮಾರ್ಕೆಟಲ್ಲಿ. ಅಕಸ್ಮಾತ್ ಯಾರಾದ್ರೂ ನಿಮ್ಗೊಂದು ಬೆಸ್ಟ್ ಪ್ರಾಡಕ್ಟ್ನ ಚೀಪ್ ಪ್ರೈಸ್ ಬರ್ತಿದ್ದಾರೆ ಅಂದರೆ ನಿಮಗೆ ಒಂದು ಡೌಟ್ ಬರುತ್ತೆ, ಇದು ಏನೋ ರಿಯಲ್ ಫೇಕ್ ಅಂತ. ಅದಕ್ಕೆ ನಾವು ಪರ್ಸೀವ್ಡ್ ವ್ಯಾಲ್ಯೂ ಅಂತ ಕರಿತೀವಿ. That's a whole different marketing concept, right? I hope ನಿಮ್ಗೆ ಇಷ್ಟು ಮೆಸೇಜ್ ಅರ್ಥ ಆಯ್ತು ಅನ್ಕೋತೀನಿ. ದಯವಿಟ್ಟು ದಯವಿಟ್ಟು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ, ನಿಮ್ಮ ಫ್ರೆಂಡ್ಸ್ ಶೇರ್ ಮಾಡಿ, ರೈಟ್? ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಕಾನ್ಸೆಪ್ಟ್ ಜೊತೆ ಬರ್ತೀನಿ. ಅಲ್ಲಿವರೆಗೂ thank you so much, bye bye.